ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? Welcome to Food Nectar. ಇವತ್ತು ನಾವು ಮನೆಯನ್ನು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ. ನಾಳೆ ಮಹಾಶಿವರಾತ್ರಿ ಹಬ್ಬ ಇದೆಯಲ್ಲ, ಆದ್ದರಿಂದ ಕ್ಲೀನಿಂಗ್ ಕೆಲಸನ ಶುರು ಮಾಡ್ಕೊಂಡಿದ್ದೀವಿ. ನಮ್ಮ ಅಕ್ಕ ಮಗ ನಮ್ಮ ಮನೆಯಲ್ಲೇ ಇರೋದ್ರಿಂದ ಅವರು ಸಹ ನನಗೆ ಹೆಲ್ಪ್ ಮಾಡ್ತಾಯಿದ್ದಾರೆ. ಹಬ್ಬಗಳು ಬಂದರೆ ಸಾಕು, ಮನೆಯಲ್ಲಿ ಹೆಣ್ಮಕ್ಳಿಗೆ ತುಂಬ ಕೆಲಸ ಇರತ್ತೆ. ದಿನ ಇಡೀ ಬ್ಯುಸಿ ಆಗಿಬಿಡ್ತಾರೆ. ಅಡುಗೆ ಕೆಲಸ, ಕ್ಲೀನಿಂಗ್ ಕೆಲಸ, ಬಟ್ಟೆ ವಾಶ್ ಮಾಡೋದು ಇದೇ ಸರಿ ಹೋಗುತ್ತೆ. ನಾವೂ ಇದೇ ರೀತಿ ಮನೇನ ಮುಂಚಿನ ದಿನವೇ ನೀಟಾಗಿ ಕ್ಲೀನಿಂಗ್ ಮಾಡಿಕೊಂಡ್ರೆ ನಾಳೆಗೆ ನಮಗೆ ಅಷ್ಟೊಂದು ಕೆಲಸ ಇರಲ್ಲ, ಆರಾಮಾಗಿ ಇರಬಹುದು ಅಂತ ಮೊದಲ ದಿನವೇ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ನಮ್ಮ ಮನೇಲಿ ಶಿವರಾತ್ರಿ ಹಬ್ಬಕ್ಕೆ ತುಂಬ ಪ್ರಾಮುಖ್ಯತೆಯನ್ನು ಕೊಡ್ತೀವಿ. ಮನೆಯೆಲ್ಲ ಶುದ್ಧ ಮಾಡಿದ ನಂತರನೇ ನಾವು ಹಬ್ಬನ ಮಾಡಬೇಕಾಗಿರತ್ತೆ. ಮೊದಲಿಂದನೂ ಈ ರೀತಿ ಪಾಲನೆ ಮಾಡ್ಕೊಂಡ್ಬಂದಿದ್ದಾರೆ ದೊಡ್ಡವರು, ನಾವು ಅದೇ ರೀತಿ ಹಬ್ಬನ ಮಾಡಬೇಕಾಗಿರತ್ತೆ. ನಮ್ಮನೆ ದೇವರು ಸೀತಿ ಭೈರವೇಶ್ವರ ಆಗಿರೋದ್ರಿಂದ ನಾವು ಈ ಹಬ್ಬನ ತಪ್ಪದಿರ ಮಾಡೇ ಮಾಡ್ತೀವಿ. ನಮ್ಮ ಅಕ್ಕ ಮಗ ನನಗೆ ಡಸ್ಟಿಂಗೆಲ್ಲ ಮಾಡಿಕೊಡ್ತಾ ಇದ್ದಾನೆ, ಹಾಗೆ ಫ್ಯಾನುಗಳೆಲ್ಲ ಒರೆಸ್ಕೊಡ್ತಾ ಇದ್ದಾನೆ. ನಾನು ಬಟ್ಟೆನೆಲ್ಲ ವಾಶ್ ಮಾಡೋಣ ಅಂತ ಎಲ್ಲ ತೆಗೆದು ವಾಶ್ ಮಾಡೋಕ್ಕೆ ಹಾಕ್ತಾಯಿದ್ದೀನಿ ನೋಡಿ. ನಂತರ ಕಿಟಕಿ ಬಾಗಿಲು ಎಲ್ಲ ನೀಟಾಗಿ ಒರೆಸ್ಕೊತಾ ಇದ್ದೀವಿ. ಇಲ್ಲಿ ನೋಡಿ, ನಾವಿಲ್ಲಿ ಚಾಕ್ಲೇಟ್ ಡಬ್ಬಿಗಳನ್ನು ಈ ರೀತಿ ಮರುಬಳಕೆಯನ್ನು ಮಾಡಿದ್ದೀವಿ. ಮಕ್ಕಳ ಸರಗಳು ಎಲ್ಲ ಇದರಲ್ಲಿ ಇಟ್ಕೊಂಡ್ರೆ ಬೇಕಾದಾಗ ಸಿಗುತ್ತೆ ನೋಡಿ. ಇದರಲ್ಲಿ ನಾವು ಮಗುವಿನ ಏರ್ ಬ್ಯಾಂಡೆಲ್ಲ ಇಟ್ಟಿದ್ದೀನಿ. ಇದನ್ನು ನೋಡಿ, ಇದು ನಾವು ಹಳೆ ಪೇಪರ್ಗಳಿಂದ ಮಾಡಿರ್ತಕ್ಕಂಥ ಆರ್ಗನೈಸರ್ಗಳು. ಇದರಲ್ಲಿ ನೋಡಿ, ನಾವು ಬಾಚಣಿಗೆ, ಎಣ್ಣೆ, ಕ್ರೀಮ್ಗಳು ಏನು ಬೇಕಾದ್ರೂ ಇಟ್ಕೋಬಹುದು. ಎಲ್ಲರೂ ಇದನ್ನು ಕೇಳ್ತಾರೆ ನಮ್ಮ ಮನೆಗೆ ಬಂದಾಗ, ಹೇಗೆ ಮಾಡಿದ್ರಿ, ತುಂಬ ಚೆನ್ನಾಗಿದೆ ಅಂತ. ನಾವೇ ಮಾಡಿರೋದ್ರಿಂದ ನಮಗೆ ತುಂಬ ಖುಷಿಯಾಗುತ್ತೆ ನೋಡಿ. ಇದನ್ನೆಲ್ಲ ಕ್ಲೀನಾಗಿ ಒರೆಸ್ಕೊಂಡು ಅದರ ಪ್ಲೇಸಲ್ಲಿ ಅದನ್ನೆಲ್ಲ ಜೋಡಿಸ್ಕೊತಾ ಇದ್ದೀನಿ ನೋಡಿ. ಹಬ್ಬಗಳ ದಿನ ಆದರೂ ಈ ರೀತಿ ಕ್ಲೀನ್ ಮಾಡಿಕೊಂಡ್ರೆ ಮನೆಯೂ ತುಂಬ ಚೆನ್ನಾಗಿ ಕಾಣುತ್ತೆ. ನಂತರ ನಾವು ಅಡುಗೆ ಮನೇನ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೋಗ್ತಾಯಿದ್ದೀನಿ.
ನಾನಿವತ್ತು ದಿನ ಬಳಸ್ತಕ್ಕಂಥ ಡಬ್ಬಿಗಳು, ಪಾತ್ರೆಗಳನ್ನು ನೀಟಾಗಿ ತೊಳ್ಕೊತಾ ಇದ್ದೀನಿ. ಹಾಗೆ ಈ ಥರ ಸೆಲ್ಫುಗಳನ್ನು ಒರೆಸ್ಕೊಳ್ಳುವಾಗ ಸ್ವಲ್ಪ ಡೆಟಾಲ್ ಹಾಗೂ ವಿಮ್ ಜೆಲ್ಲನ್ನು ನೀರಲ್ಲಿ ಸೇರಿಸ್ಕೊಂಡು ಮೊದಲಿಗೆ ಒಂದು ಬಟ್ಟೆಯಿಂದ ನೀಟಾಗಿ ಒರೆಸ್ಕೊಂಡ್ರೆ ಒಂಚೂರು ಜಿಡ್ಡಿರಲ್ಲ, ನೀಟಾಗಿ ಬಂದುಬಿಡುತ್ತೆ. ಹಾಗೆ ಇರುವೆಗಳು ಎಲ್ಲ ಬರೋದೇ ಇಲ್ಲ. ಇದನ್ನೆಲ್ಲ ನೀಟಾಗಿ ಡಬ್ಬಗಳೆಲ್ಲ ಕ್ಲೀನ್ ಮಾಡ್ಕೊಂಡ ನಂತರ ಅದನ್ನು ಸಹ ನೀಟಾಗಿ ಜೋಡಿಸ್ಕೊತಾ ಇದ್ದೀನಿ. ಹಾಗೆ ಕಬೋರ್ಡುಗಳೆಲ್ಲ ಸ್ವಲ್ಪ ಜಿಡ್ಡಾಗಿತ್ತು, ಅದನ್ನು ಕ್ಲೀನ್ ಮಾಡ್ಕೊಬಿಡೋಣ ಅಂತ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮೇಲೆ ಹತ್ತಿ ಒರೆಸೋವಾಗ ಕೇರ್ಫುಲ್ಲಾಗಿ ಒರೆಸ್ಬೇಕಾಗಿರತ್ತೆ. ನಾವೊಂದು ಲ್ಯಾಡರ್ ಸಹಾಯದಿಂದ ಒರೆಸ್ಬೇಕು, ಇಲ್ಲ ಅಂದರೆ ಬಿದ್ದರೆ ಸೊಂಟ ಮುರಿಯುತ್ತೆ, ತುಂಬ ಕಷ್ಟ ಆಗುತ್ತೆ. ನೋಡಿ, ಈ ರೀತಿ ನಾನು ಕ್ಲೀನಾಗಿ ಇದಕ್ಕೆ ನಾನು ಏನೂ ಹಾಕಿಲ್ಲ, ಸ್ವಲ್ಪ ವಿಮ್ ಜೆಲ್ ಹಾಕ್ಕೊಂಡು ಸ್ವಲ್ಪ ಡೆಟಾಲ್ ಹಾಕ್ಕೊಂಡು ಸ್ಪ್ರೇ ಮಾಡಿ ನೀಟಾಗಿ ಒರೆಸಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಶೈನ್ ಹೊಳಿತಾ ಇದೆ. ನಂತರ ನಾವು ಈ ಬೇಸಿಗೆಗೆ ತಂಪಾಗಿರ್ತಕ್ಕಂಥ ಗಸಗಸೆ ಪಾಯಸನ ರೆಡಿ ಮಾಡೋಣ ಬನ್ನಿ. ಮೊದಲಿಗೆ ಸ್ವಲ್ಪ ಬಾದಾಮಿ ಗೋಡಂಬಿನ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಎರಡು ಸ್ಪೂನ್ ಗಸಗಸೆಯನ್ನು ಒಂದು ಐದು ಗಂಟೆಗಳ ಮುಂಚೆ ನೆನೆಸಿಟ್ಟಿದ್ದೀನಿ. ಇದನ್ನು ಹುರ್ಕೊಂಡು ಸಹ ಮಾಡ್ಬೋದು. ನಂತರ ಇಲ್ಲಿ ಒಂದು ಚಿಕ್ಕ ಬಟ್ಲಷ್ಟು ಕೊಬ್ಬರಿ ತುರಿನ, ಹಸಿ ಕೊಬ್ಬರಿ ತುರಿನ ಸೇರಿಸ್ಕೊಂಡಿದ್ದೀನಿ. ಅದರ ಜೊತೆ ಬಾದಾಮಿ ಗೋಡಂಬಿನ ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಬರಬೇಕಾಗಿರತ್ತೆ. ನಂತರ ಒಂದು ಲೋಟದಷ್ಟು ನೀರನ್ನು ಬಿಸಿ ಮಾಡಿಕೊಂಡು ಇಲ್ಲಿ ನಾನು ಆರ್ಗ್ಯಾನಿಕ್ ಬೆಲ್ಲನ ಸೇರಿಸ್ಕೊತಾ ಇದ್ದೀನಿ. ಇದು ಶುದ್ಧವಾಗಿರುತ್ತೆ, ಸೋಸೋ ಅವಶ್ಯಕತೆ ಏನಿರಲ್ಲ. ಇದನ್ನು ಚೆನ್ನಾಗಿ ಬಿಸಿ ಮಾಡಿಕೊಂಡು ಇದು ಕರಗಾದ ನಂತರ ನಾವು ರುಬ್ಕೊಂಡಿರ್ತಕ್ಕಂಥ ಗಸಗಸೆ ಪೇಸ್ಟನ್ನು ಇದರಲ್ಲಿ ಸೇರಿಸಿ ಒಂದು ಹತ್ತು ನಿಮಿಷಗಳ ಕಾಲ ಕುದಿಸ್ಕೊಂಡ್ರೆ ಸಾಕು, ದೇಹಕ್ಕೆ ತಂಪಾಗಿರುವ ಗಸಗಸೆ ಪಾಯಸ ರೆಡಿಯಾಗಿಬಿಡುತ್ತೆ. ಲಾಸ್ಟಲ್ಲಿ ಸ್ವಲ್ಪ ಏಲಕ್ಕಿ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಸ್ಪೂನ್ ತುಪ್ಪನ ಸಹ ಸೇರಿಸ್ಕೊತಾ ಇದ್ದೀನಿ. ತುಪ್ಪ ಆಪ್ಷನಲ್ಲು, ನಿಮಗಿಷ್ಟ ಆದರೆ ಸೇರಿಸ್ಕೋಬೋದು, ಇಲ್ಲ ಬಿಡಬಹುದು. ತುಪ್ಪ ಸೇರಿಸ್ಕೊಂಡ್ರೆ ರುಚಿನೂ ಸಹ ಚೆನ್ನಾಗಿರತ್ತೆ. ನೋಡಿ, ಹತ್ತೇ ನಿಮಿಷದಲ್ಲಿ ಆರೋಗ್ಯಕರವಾದ ಗಸಗಸೆ ಪಾಯಸ ರೆಡಿ ಆಯಿತು. ಇದನ್ನು ನಾವು ಬಿಸಿ ಬಿಸಿನೂ ಕುಡಿಬೋದು. ಹಾಗೆ ಸ್ವಲ್ಪ ತಣ್ಣಗಾದ ಮೇಲೆ ಫ್ರಿಜ್ಜಲ್ಲಿ ಇಟ್ಕೊಂಡು ಕುಡಿದ್ರೆ ಈ ಬೇಸಿಗೆಯಲ್ಲಿ ತುಂಬ ರುಚಿಯಾಗಿರುತ್ತೆ. ವೀಕ್ಷಕರೇ, ನನ್ನ ಚಾನಲ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.